See, my job is a very interesting job because I'm considered as a cultural ambassador of India.
So ಹಾಂ.
I have credentials of Central Ministry.
ಹಾಂ.
Then I'm an accredited, certified tour guide
ಹ್ಞೂ ಹ್ಞೂ.
to be showcased to the foreigners. It is these people who understand India to us in a better way.
Super super. ಹ್ಞೂ. Super sir.
ಅಲ್ಲಿಂದ ವಿದೇಶದಿಂದ ಬರೋರೆಲ್ಲ ಕೇಳ್ತಾರೆ, "Oh, whatever you speak, we can understand every word of English because Indian people speak a different English" ಅಂತಾರೆ.
ಹ್ಞೂ ಹ್ಞೂ. ಯಾ ಹಾಂ. ಹ್ಞೂ ಹ್ಞೂ
"Did you study abroad?"
ಹ್ಞೂ.
ಅಂತಾರೆ. ನಾನು ಹೇಳ್ತೀನಿ, ನೋಡು, ನಾನು ಅಬ್ರಾಡ್ ನೋಡಿಲ್ಲ, ಗಿಬ್ರಾಡ್ ನೋಡಿಲ್ಲ.
ಹಾಂ ಸರ್.
ಆದ್ರೆ ಸರಸ್ವತಿ ದೇವಿ ನನ್ನ ನಾಲಿಗೆನಲ್ಲಿ ಇದು ಏನೋ ಕುಣಿತಾಳೆ, ಆಕ್ಸೆಂಟ್.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹಾಂ ಸರ್.
ಅವ್ರು ಹೋದ್ಮೇಲೆ ನನ್ನ ಆಕ್ಸೆಂಟೇ ಇಂಡಿಯನ್ ಆಕ್ಸೆಂಟ್ ಆಗಿ ಹೋಗ್ಬಿಡ್ತದೆ.
<laughs> ಅವರಿದ್ದಾಗ ಅವ್ರಿಗೆ connect ಆಗ್ತೀರ.
ಅಂದ್ರೆ some divine gift is there in me.
ಹ್ಞೂ ಹ್ಞೂ.
ಅದಕ್ಕೆ ಎಷ್ಟೋ ಜನ ನಮ್ಮ ಇಂಡಿಯಾದಲ್ಲೇ, ನಾನು ಬೆಂಗಳೂರಿಗೆ ಹೋಗ್ಬಿಟ್ಟು ಒಂದೊಂದ್ಸಾರಿ ಕೆಲವು ಜಾಗದಲ್ಲಿ ನನ್ನ ಕೆಲಸ ಕಾರ್ಯಗಳಾಗ್ಬೇಕಂದ್ರೆ english ಅಲ್ಲಿ ಮಾತಾಡ್ತೀನಿ.
ಹಾಂ ಹಾಂ ಸರ್.
ಅವ್ರು ನೋಡ್ತಾರೆ, ಇವ್ನು ಯಾರೋ NRI ಇರ್ಬೇಕಲ್ವಾ, ಫಾರಿನ್ ಆಕ್ಸೆಂಟ್ ಅಲ್ಲಿ ಮಾತಾಡ್ತಾ ಇದಾರಲ್ಲ ಅಂತ ಎಲ್ಲ ಅಂತಾರೆ.
ಹಾಂ <laughs> ಹಾಂ. ಹ್ಞೂ ಹ್ಞೂ
ಈ ವಿದೇಶದಿಂದ ಬಂದಿರೋ ಅವ್ರಿಗೆ ಈ ಭಾರತದ ಬಗ್ಗೆ ಬಹಳ ಕುತೂಹಲ ಇದೆ.
ಹ್ಞೂ.
Like for
ಹೌದು ಇದೆ.
guide ಅವರು.
research on past life.
ಹ್ಞೂ ಹ್ಞೂ ಹ್ಞೂ
Okay, what was I in my former life?
ಹ್ಞೂ.
ಈ ಒಬಾಮ ಪೊಲಿಟಿಕಲ್ ಸೆಕ್ರೆಟರಿನೂ ಬಂದಿದ್ಲು.
Super super sir.
ಮೈಸೂರಲ್ಲಿ ಪಾರ್ಥ ನಾರಾಯಣ ಅಂತ ಇದ್ದಾರೆ, ದೊಡ್ಡ ತಲೆ ಅವ್ರದ್ದು.
Okay okay.
ಅವರು ಅವ್ರ ಮೈಂಡ್ ಅಲ್ಲಿ ಏನಿತ್ತು ಎಲ್ಲ ಕರೆಕ್ಟ್ ಆಗಿ ಹೇಳ್ಬಿಟ್ರು.
ಹಾಂ. Okay.
"How does he know that?
ಹಾಂ ಹಾಂ.
Whatever I have written down" ಅಂತ.
ವಾವ್.
ನೋಡು, ಇದು ನಮ್ಮ ಭಾರತ ದೇಶದ ಶಾಸ್ತ್ರ ಅಂತ ಎಲ್ಲ ನಾನು ಹೇಳಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಮ ದೇಶ ಈ ಸೈಂಟಿಸ್ಟ್ಗೆ ಬೆಲೆ ಕೊಡ್ತಾರೆ, ಆದ್ರೆ ಮೋಸ ಮಾಡೋರು ಬಹಳ ಜಾಸ್ತಿ.
ಹ್ಞೂ ಹ್ಞೂ
ಮಾತೇ ನಿಂತೋಗಿತ್ತು. ಬಾಯ್ ನನ್ನ ಎದುರುಗಡೆ ನಿಂತ್ಕೊಂಡ್ರೆ ತೂರಾಡ್ಕೊಂಡು ಕೆಳಗಡೆ ಬಿದ್ದೋಗ್ತಾಯಿದ್ರು.
ಹ್ಞೂ
ನನ್ನ ಎದುರುಗಡೆ ಮಾತಾಡೋಷ್ಟು ಪವರ್ ಇಲ್ಲ.
ಹ್ಞೂ ಹ್ಞೂ
ನಾನೇ ಸ್ವಾಮಿ ದಯವಿಟ್ಟು ನಿಮ್ಮ ಮನೆಗೆ ಓಡ್ ಬನ್ನಿ ಅಂತ ಕಳಿಸ್ಬಿಟ್ಟೆ.
ಹ್ಞೂ
ಮಲ್ಲೇಶ್ವರಂಗೆ ಹುಡುಕೊಂಬಂದರು ನನ್ನ ನೋಡೋಕ್ಕೆ.
ಹ್ಞೂ.
ನನ್ನ ಎದುರುಗಡೆ ಕೂತ್ಕೋದು ನನಗೆ ಭಯ ಆಗ್ಬಿಡ್ತು. ಯಾರೋ ಜನ ನೋಡಿದವ್ರು ಏನಂತಾರೆ ಸರ್, ನಾನು ಬಾಬುನ ದೇವಸ್ಥಾನಕ್ಕೆ ಬಂದೆ, ಅಲ್ಲಿ ಬರ್ತೀನಿ ವೆಯ್ಟ್ ಮಾಡಿರಿ, ನೀವು ಅಷ್ಟು ದೂರ ಬರೋಕ್ಕಾಗಲ್ಲ ಫಾರಮ್ ಹೌಸ್ ತನಕ ಅಂತಂದೆ.
<laughs> ಹೌದಲ್ಲ, ಏನೋ ಒಂಥರ ವಿಚಿತ್ರವಾಗಿ. ಹ್ಞೂ ಹ್ಞೂ
ಬಂದರು.
ಹ್ಞೂ
ಬಂದು ನಾನು ನೋಡಿದ ತಕ್ಷಣ ಚೆನ್ನಾಗಿ ಕೈ ಮುಗಿದ್ರು, ಬನ್ನಿ ಕೂತ್ಕೊಳ್ಳಿ ಅಂದೆ.
ಹ್ಞೂ ಹ್ಞೂ
ಕಾಫಿ ಆರ್ಡ್ರ್ ಮಾಡಿದೆ.
ಏನು ಸಮಸ್ಯೆ ಅಂದೆ ಅಷ್ಟೇ, ಎರಡೇ ಮಾತು ಮಾತಾಡೋಕ್ಕೆ ಜನ ಎಲ್ಲ ನೋಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಭಯ ಆಗ್ಬಿಟ್ಟು ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಹೋಗಿ ಮನೆಗೆ ಫೋನಲ್ಲಿ ಮಾತಾಡಿ ಅಂತ ಅಂದ್ಬಿಟ್ಟೆ. ಅಲ್ಲಿ ಬಿದ್ದೋಗ್ಬಿಟ್ರೆ ಜನ ಏನು ಅನ್ಕೋತಾರೆ.
ಹ್ಞೂ ಹ್ಞೂ. ಸೊ ಅಲ್ಲಿ ರಶ್ ಜನಗಳ ಹತ್ರ
ಆಮೇಲೆ ಎಷ್ಟೋ ಜನ ಯೂಟ್ಯೂಬ್ಗಳಲ್ಲಿ ನೋಡಿರ್ತಾರೆ, ಇವರು ಯೂಟ್ಯೂಬಲ್ಲಿ ನೋಡಿ ಇವ್ರು ಏನು ಮಾಡಿಬಿಟ್ರು ಅಂತ ಈ ಬೇರೆ ಕರ್ಮ ಯಾಕೆ ಬೇಕು? ಅವ್ರು ಮಾತಾಡ್ತಾರೆ, ಅವ್ರ ಬಾಯಿಂದ ಕೇಳಿ ಆಮೇಲೆ ನಾನು ಮಾತಾಡ್ತೀನಿ.
ಸುಮ್ಮನೆ ರಿಸ್ಕು. ಹ್ಞೂ ಹ್ಞೂ. ಸೊ ಮಾತಾಡೋಣ ಅವ್ರಿಗೆ. ಹಾಂ, ನಮಸ್ಕಾರ ಸರ್.
ನಮಸ್ತೆ ಮಿಸ್ಟರ್ ಅರವಿಂದ್ ಅವ್ರಿಗೆ.
ಸೊ ಆರಾಮಿದ್ದೀರಾ? ಆರಾಮಿದ್ದೀರಾ?
ಹಲೋ, ನಾನು ಚೆನ್ನಾಗಿದ್ದೀನಿ.
ಆರಾಮಿದ್ದೀರಾ ಈಗ? ಹ್ಞೂ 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 ಹ್ಞೂ
ನೋಡಿ, ನನ್ನ ಅನುಭವ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ಈ ತಾಂತ್ರಿಕ ವಿದ್ಯೆಗಳಲ್ಲಿ ಈಗ ಎಲ್ಲರೂ ಅಡ್ವರ್ಟೈಸ್ ಮಾಡ್ಕೊಂತಾ ಇದ್ದಾರೆ, ಬರೇ ಬೋಗಸ್.
ಹ್ಞೂ. ಹೌದು. ಹ್ಞೂ ಹ್ಞೂ
ಇದು 40 ಇಯರ್ಸ್ ಇಂದ ನಾನು ಸಫರ್ ಆಗ್ತಾ ಇದ್ದೀನಿ. ಒಂದಲ್ಲ ಒಂದು, ಒಂದಲ್ಲ ಒಂದು, ಲೈಫೇ ಇದು ಸಾಯಿಸ್ಬೇಕು ಅಂತ ಒಂದು ಇದು ಸತ್ಯ.
ಹ್ಞೂ ಹ್ಞೂ
ಆದ್ರೆ bhagavan ಗುರುಜಿ ಅವರು ನನಗೆ ಒಂದು ಪೀಸ್ ಆಫ್ ಮೈಂಡ್ ಕೊಟ್ಟರು.
ಹ್ಞೂ ಹ್ಞೂ. ಓಕೆ.
ಬ್ಯಾಕ್ ಇಲ್ಲಿ ತುಂಬಾ ಪೇನ್ ಇತ್ತು, ಅದು ರಿಲೀವ್ ಆಗಿದೆ, ಅದು ರಿಲೀವ್ ಆಗಿದೆ.
ಹ್ಞೂ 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 ಹ್ಞೂ
ಸೊ ಈ ಸುದ್ದಿ ಸಮಾಚಾರ ನಾನು ನಿಮಗೆ ಕಳಿಸ್ಬೇಕಂತ ನಾನು ಇದ್ದೇನೆ.
ಹ್ಞೂ. ಓಕೆ, ಏನು ತೊಂದರೆ ನಿಮ್ಮ ಮೇಜರ್ ಏನು ಸಮಸ್ಯೆ ಇತ್ತು ಸರ್ ನಿಮಗೆ?
ಅಷ್ಟಾಗ್ಬೋದಾ? ಇದು ಫ್ರೀಕ್ವೆಂಟ್ ವಾಮಾಚಾರ, ಫ್ರೀಕ್ವೆಂಟ್ ವಾಮಾಚಾರ.
ನಿಮ್ಮ ಮೇಲೆ ಯಾರೋ ವಾಮಾಚಾರ ಮಾಡಿದ್ರಾ?
ಯಾರು
ನಿಮ್ಮ ಮೇಲೆ prayoga ಆಗಿತ್ತಾ? ನಿಮ್ಮ ಮೇಲೆ ಯಾರಾದರೂ ವಾಮಾಚಾರ prayoga ಆಗಿತ್ತಾ, ಮಾಡಿದ್ರಾ?
ಹೌದು, ತುಂಬಾ ಇಂದಿನ ಬಾಡಿಯಲ್ಲಿ ಶಕ್ತಿ ಇರ್ಲಿಲ್ಲ.
ಓಕೆ.
ಅದು ನಾನು ಚೇತರಿಸ್ಕೊಂತಾ ಇದ್ದೀನಿ. ಊಟ ಹೋಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬದುಕಲಿಕ್ಕೆ ಊಟ ಮಾಡ್ತೀನಿ, ಬೇಗ ಅನ್ನ ಹಾಕ್ಬೇಕು.
ಹ್ಞೂ. Okay okay.
ಬರಲ್ಲ.
ಹ್ಞೂ ಹ್ಞೂ
ಆಮೇಲೆ ನಿಂತ್ಕೊಂಡ್ರೆ ಈ spiritual leaders, people psychic powers ಅವ್ರ ಹತ್ರ ಇದ್ರೆ ಹಿಂದಕ್ಕೆ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಲೈಕ್ ಬ್ಯಾಕ್ಗೆ, ರಿವರ್ಸ್ಗೆ ಹೋಗ್ಬಿಟ್ಟು ಎಲ್ಲ ಈ ತರ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
Bhagavan Guruji has given me some solace, some ray of hope that this can be eliminated totally ಅಂತ ಅಲ್ವಾ?
ಹ್ಞೂ ಹ್ಞೂ. super. ಹ್ಞೂ. ಸೂಪರ್ ಸರ್, ಹೌದು. ಹ್ಞೂ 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 ಹ್ಞೂ.
Hello?
Super sir, ಹೌದು ಹೌದು, ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದೀರ ನೀವು bhagavan ಸರ್ ಜೊತೆ.
If you sit with me personally, I can tell you a lot of experiences.
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವ ತರ ನಾರ್ತ್ ಇಂಡಿಯನ್ tantrics ಇಂದ ಎಲ್ಲ ಫೇಕ್ಸ್ ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ
8,000 ಕೊಡಿ ಅಂತಾರೆ, ಕಳ್ಸ್ಕೊಟ್ರೆ ಏನ್ ಮಾಡ್ತಾರೆ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
5,000 ಕಳ್ಸ್ಕೊಡಿ. ಆಮೇಲೆ ಅದು ಕೆಲವೊಂದಿದೆ, ನಾನು ಎಲ್ಲರ ಮುಂದೆ ನಾನು ಹೇಳ್ಬಾರ್ದು.
ಹ್ಞೂ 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 ಹ್ಞೂ.
ಎಲ್ಲ ತುಂಬಾ ನಾನು ಕಳ್ಕೊಂಡಿದ್ದೀನಿ, ತುಂಬಾ ಕಳ್ಕೊಂಡಿದ್ದೀನಿ.
ಸೂಪರ್. ಎಷ್ಟು ಸರ್ ಏಜ್ ನಿಮ್ಮದು?
ಪಾಪರು ಜೋಬೆಲ್ಲ ಖಾಲಿ.
ಎಷ್ಟು ಏಜ್ ನಿಮ್ಮದು? ನಿಮ್ಮದು ಏಜ್ ಎಷ್ಟು ಸರ್ ಈಗ?
ಸರ್, ನಮ್ಮ ಪರ್ಸನಾಲಿಟಿ ನೋಡಿದ್ರೆ ನನಗೊಂದು 35 ವರ್ಷ ತರ ಇದೆ, but I am 65 years.
ಹಾಂ, Super super. Health ಚೆನ್ನಾಗಿದೆ.
ನನ್ನ ಇದು ಏಜ್ ಯಾರು ಡಿಸೈಫರ್ ಮಾಡಕ್ಕಾಗಲ್ಲ, ಆ ತರ ನನ್ನ ಬಾಡಿ ನಾನು ಇಟ್ಕೊಂಡಿದ್ದೀನಿ ಯಂಗ್ ಆಗಿ.
ಹ್ಞೂ. Super sir, super.
ಈ ವಿದೇಶದಿಂದ ಬಂದಿರೋ ಅವ್ರಿಗೆ ಈ ಭಾರತದ ಬಗ್ಗೆ ಬಹಳ ಕುತೂಹಲ ಇದೆ.
ಹ್ಞೂ.
Like for
ಹೌದು, ಇದೆ.
ಗೈಡ್ ಅವರು.
research and past life.
ಹ್ಞೂ ಹ್ಞೂ ಹ್ಞೂ
Okay, what was I in my former life?
ಹ್ಞೂ.
ಈ ಒಬಾಮಾ ಪೊಲಿಟಿಕಲ್ ಸೆಕ್ರೆಟರಿನೂ ಬಂದಿದ್ಲು ಮೈಸೂರಲ್ಲಿ, ಪಾರ್ಥ ನಾರಾಯಣ ಅಂತ ಇದ್ದಾರೆ, ದೊಡ್ಡ ತಲೆ ಅವ್ರದ್ದು.
Super super sir. Okay okay.
ಅವರು ಅವ್ರ ಮೈಂಡ್ ಅಲ್ಲಿ ಏನಿತ್ತು ಎಲ್ಲ ಕರೆಕ್ಟ್ ಆಗಿ ಹೇಳ್ಬಿಟ್ರು.
ಹಾಂ. Okay.
How does he know that? What you I have written down ಅಂತ.
ಹಾಂ ಹಾಂ. ವಾವ್.
ನೋಡು, ಇದು ನಮ್ಮ ಭಾರತ ದೇಶದ ಶಾಸ್ತ್ರ ಅಂತ ಎಲ್ಲ ನಾನು ಹೇಳಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಮ ದೇಶ ಈ ಸೈನ್ಸಸ್ಗೆ ಬೆಲೆ ಕೊಡ್ತಾರೆ, ಆದ್ರೆ ಮೋಸ ಮಾಡೋರು ಬಹಳ ಜಾಸ್ತಿ, ಬಹಳ ಜಾಸ್ತಿ.
ಹ್ಞೂ ಹ್ಞೂ. ಸತ್ಯ ಇದೆ, ಬಟ್ ಆ ಸತ್ಯನ ದುರುಪಯೋಗ ಮಾಡ್ಕೊಳೋರು ಜಾಸ್ತಿ ಆಗಿದ್ದಾರೆ.
ಆ ಆ
ಅಂದರೆ ನಮ್ಮಲ್ಲಿ ಎಲ್ಲ ಒಂದು ಶಕ್ತಿ ಇದೆ, ನಮ್ಮದಲ್ಲಿ ಒಂದು ನಮ್ಮ ಸನಾತನ ಧರ್ಮದಲ್ಲಿ ತುಂಬಾ ವಿಚಾರಗಳಿದ್ದಾವೆ, ಅವುಗಳನ್ನ ಬಳಸ್ಕೊಂಡು
ಹೌದು, ನಮ್ ಸನಾತನ ಧರ್ಮದಲ್ಲಿ ಬೆಳೆಗಾಳಿದೆ.
ಫೇಕ್ ತುಂಬ ಆಗಿದೆ. ಹ್ಞೂ
ಇವರೆಲ್ಲ ಹೆಂಗಿದ್ದಾರೆ, ಏನು ಸಿಂಪಲ್ ಆಗಿದ್ದಾರೆ.
ಹ್ಞೂ
ಹಣೆಗೆ ಒಂದೇನೋ ಬಟ್ಟೆ ಹಾಕೊಂಡು ಇವ್ರು ಏನೋ ವಿಭೂತಿ ಗಿಭೂತಿ ಬಳ್ಕೊಂಡು ಇವ್ರು ಇರ್ತಾರೆ ಅಂತ.
ಹ್ಞೂ ಹ್ಞೂ
Why do you apply ash on your forehead ಅಂತ ಕ್ವೆಶನ್ಸ್ ಕೇಳ್ತಾರೆ.
ಹ್ಞೂ. Okay.
See, ash represents
ಹ್ಞೂ
that the body is not permanent and is bound to go to dust ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಬ್ರಿಟಿಷ್ ಆಕ್ಸೆಂಟ್ ಅಲ್ಲಿ ನಾನು ಜಾಸ್ತಿ ಮಾತಾಡೋದು ಯಾಕಂದ್ರೆ 100% ನನ್ನ ಕೆಲಸ ಎಲ್ಲ ವಿದೇಶಿಯವ್ರ ಜೊತೆನೇ ಇರೋದು.
ಹ್ಞೂ. ಓಕೆ. ಹಾಂ.
ಅದಕ್ಕೆ ಈ ಏಜೆಂಟ್ಸ್ಗಳಿದಾರಲ್ಲ, ಅವರು ಮೋಸ ಮಾಡ್ತಾರೆ, ನಮ್ ದುಡ್ಡು ಕೊಡಲ್ಲ, ಎಲ್ಲ ತಿಂದಾಕ್ಬಿಡ್ತಾರೆ.
ಹ್ಞೂ ಹ್ಞೂ
ಇವಾಗ ನಮ್ ಸಪೋಸ್ ನಮ್ಗೆ 100 ರೂಪಾಯಿ ಅಂತ ಅನ್ಕೊಳ್ಳಿ, ಅದ್ 100 ರೂಪಾಯಿನಲ್ಲಿ ಹೊಡೆದ್ಬಿಟ್ಟು ನಮ್ಗೆ 50 ರೂಪಾಯಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಲ್ಲ ಇದೆ, ಬರೇ ಮೋಸ.
ಹ್ಞೂ
ಅದೆಲ್ಲ ನಾನು ವಾಚ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನನಗೆ ಸ್ವಲ್ಪ ಇಂಟ್ಯೂಷನ್ ಪವರ್ ಇದೆ, ಅದು ಸ್ವಲ್ಪ ಬ್ಲಾಕ್ ಆಗಿದೆ.
ಹ್ಞೂ.
ಮುಂಚೆ ನಾನು ಏನ್ ಹೇಳ್ತಾ ಇದ್ನೋ ಎಲ್ಲ ಆಗ ಬರ್ತಾ ಇತ್ತು, ಆದ್ರೆ ನನ್ಗೆ ಏನ್ ಗೊತ್ತಿಲ್ಲ, ಶಾಸ್ತ್ರ ಗೊತ್ತಿಲ್ಲ, ಏನಿಲ್ಲ, ಅದೆಲ್ಲ ಈಗೆಲ್ಲ ಬ್ಲಾಕ್ ಆಗಿದೆ.
ಓಕೆ. ಹ್ಞೂ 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 ಹ್ಞೂ.
ಈ ತರ ಎಲ್ಲ. See, my job is a very interesting job because I'm considered as a cultural ambassador of India.
so ಹಾಂ
I have credentials of Central Ministry.
ಹಾಂ.
That I'm an accredited, certified tour guide
ಹ್ಞೂ ಹ್ಞೂ.
to be showcased to the foreigners. It is these people who understand India to us in a better way.
Super super. ಹ್ಞೂ. Super sir.
Alva?
ಹೌದು ಹೌದು.
So if you show them, talk to them in a nice way, they will understand. And again, communication is a tool.
ಹಾಂ. So super sir, your communication also very good sir.
Alva? How you talk, how you convince, the type of words and the accent you use makes them more comfortable.
ಹ್ಞೂ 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 ಹ್ಞೂ
ಅಲ್ಲಿಂದ ವಿದೇಶದಿಂದ ಬರೋರೆಲ್ಲ ಕೇಳ್ತಾರೆ, "Oh, whatever you speak, we can understand every word of English because Indian people speak a different English" ಅಂತಾರೆ.
ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ
"Did you study abroad?"
ಹ್ಞೂ.
ಅಂತಾರೆ. ನಾನು ಹೇಳ್ತೀನಿ, ನೋಡು, ನಾನು ಅಬ್ರಾಡ್ ನೋಡಿಲ್ಲ, ಗಿಬ್ರಾಡ್ ನೋಡಿಲ್ಲ.
ಹಾಂ ಸರ್.
ಆದ್ರೆ ಸರಸ್ವತಿ ದೇವಿ ನನ್ನ ನಾಲಿಗೆನಲ್ಲಿ ಇದು ಏನೋ ಕುಣಿತಾಳೆ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಆಕ್ಸೆಂಟ್.
ಹಾಂ ಸರ್.
ಅವ್ರು ಹೋದ್ಮೇಲೆ ನನ್ನ ಆಕ್ಸೆಂಟ್ ಇಂಡಿಯನ್ ಆಕ್ಸೆಂಟ್ ಆಗಿ ಹೋಗ್ಬಿಡ್ತದೆ.
<laughs> ಅವರಿದ್ದಾಗ ಅವ್ರಿಗೆ connect ಆಗ್ತೀರ.
ಅಂದ್ರೆ some divine gift is there in me.
ಹ್ಞೂ ಹ್ಞೂ.
ಅದಕ್ಕೆ ಎಷ್ಟೋ ಜನ ನಮ್ಮ ಇಂಡಿಯಾದಲ್ಲೇ, ನಾನು ಬೆಂಗಳೂರಿಗೆ ಹೋಗ್ಬಿಟ್ಟು ಒಂದೊಂದ್ಸಾರಿ ಕೆಲವು ಜಾಗದಲ್ಲಿ ನನ್ನ ಕೆಲಸ ಕಾರ್ಯಗಳಾಗ್ಬೇಕಂದ್ರೆ english ಅಲ್ಲಿ ಮಾತಾಡ್ತೀನಿ.
ಹಾಂ ಹಾಂ ಸರ್.
ಅವ್ರು ನೋಡ್ತಾರೆ, ಇವ್ನು ಯಾರೋ NRI ಇರ್ಬೇಕಲ್ವಾ, ಫಾರಿನ್ ಆಕ್ಸೆಂಟ್ ಅಲ್ಲಿ ಮಾತಾಡ್ತಾ ಇದಾರಲ್ಲ ಅಂತ ಎಲ್ಲ ಅಂತಾರೆ.
ಹಾಂ <laughs> ಹಾಂ. ಹ್ಞೂ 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 ಹ್ಞೂ.
ಆಮೇಲೆ ಇಲ್ಲಮ್ಮ, ನಾನು ಇಂಡಿಯಾದವನು, ಬೆಂಗಳೂರಿನವನು ಅಂತ ಅಂದ್ರೆ, ಸಾರ್ ಏನ್ ಸಾರ್ ಏನ್ ಚೆನ್ನಾಗಿ ಮಾತಾಡ್ತೀರ ನೀವು ಅಂತಾರೆ.
ಹಾಂ.
What has to be presented, what not has to be presented in a scripted way. Who are all the people under whom I have been cheated?
ಹ್ಞೂ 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 ಹ್ಞೂ.
ಅದೆಲ್ಲ ಫೋನ್ ನಂಬರ್ಸ್ ಗೀನ್ ನಂಬರ್ಸ್ ಎಲ್ಲ ನಾನು ಕೊಡ್ತೀನಿ, so that it can remain as an evidence.
Okay sir. ಹ್ಞೂ. Okay ಓಕೆ.
ಅಲ್ವಾ?
ಹಾಂ ಸರ್, ಮಾತಾಡೋಣ ಮಾತಾಡೋಣ.
Okay, okay, that's great.
Okay, thank you, thank you sir, thank you sir.
Thank you for the
Okay
okay
call and I appreciate your gesture.
okay, thank you sir, thank you so much.
Bye.
Okay, so ಏನು ಪ್ರಾಬ್ಲಮ್ ಆಗಿತ್ತು ಸರ್ ಅವ್ರದ್ದು?
ಸರ್, ಇವರು ಯೂಟ್ಯೂಬ್ ನೋಡಿಬಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ 2-3 ಸರಿ ಟ್ರೈ ಮಾಡಿದ್ದಾರೆ. ಆಗ ನಾನು ಸಿಕ್ಕಿಲ್ಲ, ಬ್ಯುಸಿ ಇದೆ.
ಹ್ಞೂ
ಆಮೇಲೆ ತಾವೆಲ್ಲಿ ಸಿಗ್ತೀರಾದರು, ನಂದು ಇಂಥ ಜಾಗದಲ್ಲಿ ಫಾರ್ಮ್ ಹೌಸ್ ಇದೆ, ಇಂಥ ಜಾಗ ಬನ್ನಿ ಅಂದೆ.
ಹ್ಞೂ
ಸರ್ ಅಷ್ಟು ದೂರ ನನಗೆ ಕಷ್ಟ ಆಗುತ್ತೆ, ಬೆಂಗಳೂರಲ್ಲೆಲ್ಲ ಸಿಗ್ಬೋದಾದರು.
ಹ್ಞೂ
ಇಲ್ಲ, ಬಾಬುನ ದೇವಸ್ಥಾನಕ್ಕೆ ನಾನು ಅವ್ರ ದರ್ಶನ ಪಡೆಯೋಕ್ಕೆ ಬರ್ತೀನಿ, ನಾನು ಗುರುವಾರ ಗುರುವಾರ ಬರ್ತೀನಿ, ಸಾಧ್ಯವಾದರೆ ನನ್ನ ಮನಸ್ಸು ಬೇಜಾರಾದರೆ ಪ್ರತಿದಿನ ಒಂದು 2 ಸರಿ ಬರ್ತೀನಿ, ಇಲ್ಲ ಬೇರೆ ಕಡೆ ಕೆಲಸ ಉಳಿದ್ರೆ ಸಿಟಿ ಒಳಗಡೆ ಬಂದ ತಕ್ಷಣ ಎಂಟ್ರಿ ಆಗ್ತೀನಿ ಅಂದೆ.
ಹ್ಞೂ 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 ಹ್ಞೂ
ಸರಿ, ಬಾಬುನ ದೇವಸ್ಥಾನ ಬರ್ತೀನಿ ಅಂದರು. ಬನ್ನಿ ಅಂದರು. ಪಕ್ಕದ ಒಂದು ಉಡುಪಿ ಹೋಟ್ಲಿದೆ, ಅಲ್ಲಿ ಕೈ ಮುಗಿದು ಬಂದೆ.
ಹ್ಞೂ ಹ್ಞೂ
ನಂಗೆ ನನ್ನ ಗುರ್ತು ಹಿಡಿದ್ಬಿಟ್ರು, ದೂರದಿಂದನೇ ಕಾರ್ ನಿಲ್ಸ್ಬಿಟ್ಟು ಬರ್ತಾ ಇದ್ದಂಗೆ ಕೈ ಮುಗಿದ್ರು. ಕೈ ಮುಗಿದೆ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ನಾನು ಕಾಫಿ ಆರ್ಡ್ರ್ ಮಾಡ್ತಾಯಿದ್ದೀನಿ, ಕೂತ್ಕೊಳ್ಳಿ ಅಂದೆ.
ಹ್ಞೂ ಹ್ಞೂ ಹ್ಞೂ.
ಕೂತ್ಕೊಂಡು ಮಾತು ಏನು ತೊಂದರೆ ಅಂದೆ. ಕಣ್ಣು ಬಾಯಿ ನಾಲ್ಗೆ ಎಲ್ಲ ಈಚೆಗೆ ಬಂದ್ಬಿಡ್ತು.
ಓಕೆ.
ಡಿಫ್ರೆಂಟು ಸರ್.
ಹಾಂ.
ಒಂದು ಬ್ಯಾಗ್ ತಗ್ಲಾಕೊಂಡಿದ್ದಾರೆ, ಒಂದು ಮಾಮೂಲಿ ಶರ್ಟ್ ಪ್ಯಾಂಟ್ ಹಾಕಿದ್ದಾರೆ, ಹಿಂಗೆ ತೂರಾಡ್ತಾ ಇದ್ದಾರೆ, ಹಿಂಗೆ ಹಿಂಗೆ ಅಂತ ಇದ್ದಾರೆ, ಹಿಂಗೆ ಹಿಂಗೆ ಅಂತ ಇದ್ದಾರೆ.
ಹಾಂ.
ನನಗೆ ಭಯ ಆಗ್ಬಿಡ್ತು.
ಹ್ಞೂ
ಅಲ್ಲಿ ಯಾರೋ ಇಬ್ಬರು ಮೂವರು ನೋಡ್ತಾವ್ರೆ.
ಹ್ಞೂ
ಆಮೇಲೆ ಸರ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಕೈ ಹಿಡಿದು ಕುಂಡ್ರಿಸಿ, ಇಲ್ಲ ನನಗೆ ಮಾತು ಬರ್ತಾ ಇಲ್ಲ, ನಿಮ್ಮನ್ನು ನೋಡ್ತಾ ಇದ್ದಂಗೆ ಭಯ ಆಗ್ತಾ ಇದೆ ಅಂದರು.
ಹ್ಞೂ ಹ್ಞೂ
ಸರ್ ಒಂದು ಕೆಲಸ ಮಾಡಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಿಮ್ಮ ಕೇಸ್ ನಾನು ತಗೊಳ್ತೀನಿ, ಅಟೆಂಡ್ ಮಾಡ್ತೀನಿ, ದಯವಿಟ್ಟು ಮನೆಗೆ ಹೊರ್ಟೋಗಿ ಅಂದೆ.
ಹ್ಞೂ ಹ್ಞೂ ಹ್ಞೂ
ದಯವಿಟ್ಟು ಯಾವಾಗ ಮನೆಗೆ ಹೋಗಿ ಅಂತಂದೆ.
ಹ್ಞೂ
ಅವರು ಆಯಿತು ಫೋನ್ ಮಾಡ್ತೀರಲ್ವಾ ಅಂದರು. ಹ್ಞೂ ಮಾಡ್ತೀನಿ ಅಂದೆ.
ಹ್ಞೂ
ಮಾರನೇ ದಿವಸ ಬೆಳಗ್ಗೆ 10 ಗಂಟೆಗೆ ನಿಮ್ಗೆ ಫೋನ್ ಮಾಡ್ತೀನಿ ಅಂದ್ಬಿಟ್ಟು, ಎಲ್ಲಿ ಬರುತ್ತೆ ನಿಮ್ಮ ಜಾಗ ಅಂತ, ಇಂಥ ಜಾಗ ಅದು. ಯಾಕಂದರೆ ಇದು ಡಿಫ್ರೆಂಟ್ ಕೇಸು.
ತುಂಬ
ನಾನೇನು ಮಾಡ್ತೀನಿ, ಚಾಲೆಂಜ್ ಮೇಲೆ ಮಾಡೋನು ನಾನು.
ಹಾಂ.
ಹುಡ್ಕೊಂಡು ಹೋದೆ ನಾನೇ, ಅಲ್ಲಿಗೆ ಹೋದೆ.
ಓಕೆ, ಆ ಜಾಗಕ್ಕೆ ಹೋದ್ರಿ. ಹಾಂ
ಬಂದರು ಹುಡ್ಕೊಂಡು ಇಂಥ ಒಂದು ಟೀ ಅಂಗಡಿ ತಾವು ನಿಂತ್ಕೊಂಡಿದ್ರು.
ಹಾಂ.
ಬಂದರು, ಕಾರ್ ನೋಡ್ಬಿಟ್ಟು ಕೈ ಮುಗಿದ್ರು, ಬಂದು ಕೂತ್ಕೊಂಡ್ರು.
ಹ್ಞೂ.
ಅಲ್ಲೂ ಸೇಮ್ ಆ್ಯಕ್ಟಿವಿಟೀಸು ನನ್ನ ಎದುರುಗಡೆ ಬಂದ ತಕ್ಷಣ.
ನರ್ವಸ್ ಆತವ್ರೆ.
ಆಮೇಲೆ ಏನು ತೊಂದರೆ ಆಗುತ್ತೆ, ಅವನ ಮಖಕ್ಕೆ ನೀರು ಒರೆಸ್ಕೊಳ್ಳಿ, ಏನಾಯಿತು ಏನು ಇಲ್ಲ, ನನ್ನ ಹತ್ತು ಕಡೆ ತಿರ್ಕೊಂಡು ಮಾತಾಡಿ, ನನ್ನ ಮಖ ನೋಡಬೇಡಿ ಅಂದೆ.
ಹ್ಞೂ
ಕಾರಲ್ಲಿ ಕೂತ್ಕೊಂಡು ಹತ್ತು ಕಡೆ ತಿರ್ಕೊಂಡ್ರು. ನನಗೆ 40 ವರ್ಷದಿಂದ ಬಾನಮತಿ prayoga ಆಗಿದೆ, ಯಾರೋ prayoga ಮಾಡಿದ್ದಾರೆ, ನನ್ನ ಹೆಂಡತಿ ಹೊಟ್ಟೋದ್ರು, ನನ್ನ ಮಗ ಬಿಟ್ಟು ಹೊಟ್ಟೋದ, ನನ್ನ ಮಗ ನನ್ನ ಎದುರುಗಡೆ ಬಂದು ನಿಂತ್ಕೊಂಡು, ನನ್ನ ಮಗ ಕೂತಿದ್ದಾನೆ, ನನ್ನ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ನನ್ನ ಮಗ ಅಲ್ವಂತ ಹಿಂಗೆ ನಿಂತ್ಕೊಂಡು ಅವ್ನು ನನ್ನ ಮಗನೇ ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ. ಆ ಥರ ಅನುಭವ ಆಯಿತಾ? ಎಕ್ಸ್ಪೀರಿಯನ್ಸ್, ಬೇರೆ ಎಕ್ಸ್ಪೀರಿಯನ್ಸ್.
ಇಂಜಿನಿಯರ್, ಒಬ್ಬನೇ ಮಗ.
ಓಕೆ. ಹ್ಞೂ
ಸಾಧ್ಯವಾದಷ್ಟು ನಿಮ್ಮ ಮಗನ ನಾನು ಕರ್ಸೋ ಪ್ರಯತ್ನ ಬೀಳ್ತೀನಿ ಅಂತ ಅವ್ರಿಗೊಂದು ಮಾತು ಹೇಳಿದ್ದೀನಿ.
ಹ್ಞೂ ಹ್ಞೂ.
ಯಾಕಂದರೆ ಯಾರೂ ಇಲ್ಲ ಸರ್, ಒಬ್ಬರೇ. ಆಮೇಲೆ ಫಸ್ಟ್ ಕ್ಲಾಸ್ english ಮಾತಾಡ್ತಾರೆ.
ಅಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಫಾರಿನ್ english ಥರ ಮಾತಾಡ್ತಾರೆ.
english ನನಗೆ ಇವರು ಒಂದೊಂದು ಚೂರು ಚೇಂಜ್ ಆದಂಗೆಲ್ಲ ಇಷ್ಟಿಟ್ಟುದ್ದ ಲೆಟ್ರ್ ಮಾಡ್ತಾಯಿದ್ರು english ಲ್ಲಿ.
ಹ್ಞೂ ಹ್ಞೂ. ಟೈಪ್ ಮಾಡಿ.
ನಾನು ಅವ್ರಿಗೆ ಹೇಳಿದೆ, ಸರ್ ನನಗೆ english ಓದೋಕ್ಕೆ ಬರಲ್ಲ. ಅರೆ ಹೌದಾ, ನನಗೆ ಗೊತ್ತಾಗಿಲ್ಲ. ಆಮೇಲೆ ಮತ್ತೆ ಇನ್ನೊಂದು ಸರಿ ಹುಡ್ಕೊಂಡು ಹೋದಾಗ, ಇಲ್ಲ ನೋಡಿ ಇಷ್ಟೊತ್ತು ನಿಮ್ಮ ಹತ್ರ ಮಾತಾಡ್ತಾವ್ರೆ ಅನ್ನೋದು ಕಾರಣ ನಾನು ಮಾಡಿರೋ ಕೆಲಸ.
ಹ್ಞೂ ಹ್ಞೂ. ಸೊ ಅಷ್ಟು ಮಾತಾಡೋಷ್ಟು ಇರಲಿಲ್ಲ ಅವರು.
ಇಷ್ಟು ಮಾತಾಡೋಕ್ಕಾಗಲ್ಲ, ಎರಡೇ ವರ್ಡು ಫಿನಿಶ್,
ಹ್ಞೂ ಹ್ಞೂ. ಓಕೆ. ಹ್ಞೂ.
ಎರಡೇ ವರ್ಡ್. ಈಗ ನಾನ್ ಸ್ಟಾಪ್ ಮಾತಾಡ್ತಾರೆ.
ಮಾತಾಡ್ತಾರೆ.
ಆಮೇಲೆ ತುಂಬ ನನ್ನ ಹತ್ರ ಭಾಳಷ್ಟು ಹಂಚ್ಕೊಂಬಿಟ್ರು, ಹೇಳ್ಬಿಟ್ರು, ಇಲ್ಲ ಇಷ್ಟು ನನಗೆ ಸತ್ಯವಾಗಲೂ ನನಗೆ ಶಕ್ತಿ ಬರ್ತೀನಿ ಅಂತ ಅಂದ್ಕೊಂಡಿಲ್ಲ. ನನಗೆ ಡ್ರೈ ಫ್ರೂಟ್ಸ್ ತಗೊಳ್ಳಿ, ಜೀನಿ ಪೌಡ್ರನ್ನ ಗಂಜಿ ಮಾಡ್ಕೊಂಡು ಕುಡೀರಿ, ಸೊ ಒಂದು ವಾರದಲ್ಲಿ ಇದು ಕೂತ್ಕೋತೀರಾ, ನಿಮ್ಮ ಮಗ ಬಂದೇ ಬರ್ತಾನೆ, ಹುಡ್ಕೊಂಬರ್ತಾನೆ, ನೀನು ತಲೆ ಕೆಡಿಸ್ಕೋಬೇಡಿ ಅಂತ ಎಲ್ಲ ಧೈರ್ಯ ಹೇಳಿ ನಾನು ಅವ್ರಿಗೆ ಕೆಲಸ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಇಲ್ಲ ನನಗೆ ಭಾಳಷ್ಟು ಜನ ಮೋಸ ಮಾಡಿಬಿಟ್ರು. ಅವ್ರ ಸ್ನೇಹಿತರಿಗೆ ಇವ್ರಿಗಿಬ್ಬರಿಗೂ ಸೇರಿಸಿ 3 ಲಕ್ಷ ರೂಪಾಯಿ ಒಬ್ಬ ಚಿಕ್ಕಬಳ್ಳಾಪುರದ ಹತ್ರ ಒಬ್ಬ ಸ್ವಾಮೀಜಿ ದುಡ್ಡು ತಗೊಂಡಿದ್ದಾನೆ.
ಹ್ಞೂ. ಓಕೆ. ಅಂದರೆ ಬೇರೆ ಕಡೆ ತುಂಬ ಕಡೆ ಅವ್ರು ಮೋಸ ಹೋಗಿದ್ದಾರೆ.
ಅಲ್ಲಲ್ಲ, 3 ಲಕ್ಷ ಸರ್.
ಒಬ್ಬ.
ಕೇಳಿದ್ರೆ ಇದು ನಿಮ್ಮ ಹೆಸರಲ್ಲಿ ಕೋಣ ಬಲಿ ಕೊಟ್ಟಿದ್ದೀನಿ ಅಂತ.
ಹ್ಞೂ
ಏನು ನಾನು ಏನು ಹೇಳ್ಬೇಕು ಇದಕ್ಕೆ?
ಹ್ಞೂ.
ಯಾಕಂದರೆ ನೋಡಿ, ತಾಂತ್ರಿಕ ರೂಪದಲ್ಲಿ ಅಕ್ಕಪಕ್ಕದಲ್ಲಿ ನಾವು ಓಡಾಡ್ತಾ ಇದ್ದೀವಿ.
ಹೌದು.
ನಾವು ಇನ್ನೊಬ್ಬರ ಮೇಲೆ ಹೇಳಕ್ಕೆ ನಮ್ಗೆ ಇಷ್ಟನೂ ಬರಲ್ಲ, ನಮ್ಗೆ ಅವ್ರ ಹೆಸರು ತಗೊಳಕ್ಕೂ ಇಷ್ಟಪಡಲ್ಲ. ಈಗ ಗೋವಾಗೆ ಬುಕ್ ಆಗಿದ್ದಾರೆ ಅವರು.
ಅಂದರೆ ಗೈಡ ಅಲ್ಲಿ ಲೋಕಲ್ ಗೈಡು.
ಗೈಡ್ಗೆ ಗೋವಾ, ಬಾಂಬೆ ಅಲ್ಲೆಲ್ಲ ಇವ್ರನ್ನೇ ಕರ್ಕೊಂಡು ಹೋಗ್ತಾರೆ. ಸರ್ ಹೆಂಗೆ ಮಾಡ್ತೀರಾ ಸರ್?
<laughs>
ಇಲ್ಲ ಮಾಡ್ತೀನಿ bhagavan ಅವರೇ, ನಿಮ್ಗೆ ಗೊತ್ತಿಲ್ಲ ಅಷ್ಟು ನಿಂತಿದೆ ಅಂತಾರೆ.
ಹಾಂ,
ಬಟ್ ಅಂದರೆ ಈಗ ನೀವು ಅಟೆಂಡ್ ಮಾಡಿದ ಮೇಲೆ ನನಗೆ ಧೈರ್ಯ ಬಂತು, ಇನ್ನೂ ನಾನು ಓಡಾಡ್ತೀನಿ.
ಸೂಪರ್.
ಸೊ ಸಿಕ್ಕಾಪಟ್ಟೆ ಲಿಂಕ್ಸ್ ಇದೆ ಅವ್ರಿಗೆ, ಸಿಕ್ಕಾಪಟ್ಟೆ ಲಿಂಕ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಸ್ವಲ್ಪ ಶಕ್ತಿ ಬಂದಿದೆ, ಓಡಾಡ್ತಾ ಇದ್ದಾರೆ ಚೆನ್ನಾಗೆ, ಒಂದು ಮಟ್ಟಕ್ಕೆ ಪರವಾಗಿಲ್ಲ ಈಗ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಎರಡನೇ ಟೈಮ್ ಕಾಂಟ್ಯಾಕ್ಟ್ ಮಾಡಿದಾಗ ನನ್ನ ಎದುರುಗಡೆ ಕೂತ್ಕೊಂಡ್ರೆ ಏನು ವೈಬ್ರೇಟ್ ಆಗ್ತಾಯಿತ್ತು, ಅದು ರಿಮೂವ್ ಆಯಿತು.
ಹ್ಞೂ ಹ್ಞೂ. ಸೂಪರ್.
ಏನು ಅಂದರೆ ಬಾನಾಮತಿ prayoga, ಬಾನಾಮತಿ prayoga ಅಂತ ಓದೋರೆಲ್ಲರೂ ಹೇಳ್ಬಿಟ್ರೆ ಆ ಮನುಷ್ಯ ಎಲ್ಲಿಗೆ ಹೋಗ್ಬೇಕು?
ಹ್ಞೂ ಹ್ಞೂ
ನಾನು ಯಾವ ಬಾನಾಮತಿನೂ ನೋಡಿಲ್ಲ, ಯಾವ ಚೌಡಿನೂ ನೋಡಿಲ್ಲ, ನಾನು ತೆಗೆದು ಬಿಸಾಕ್ದೆ.
ಹ್ಞೂ.
ಏನಿತ್ತು ಅಂತದ್ದು?
ಹಾಂ, ಏನು
40 ವರ್ಷದಿಂದ ಒಬ್ಬ ಕುಡುಕ ಇವ್ರ ಬಾಡಿನ ಕ್ಯಾಪ್ಚರ್ ಮಾಡಿದ್ದ.
ಅಂದರೆ ಒಂದೊಂದು ಆತ್ಮ ಅವರಲ್ಲಿತ್ತು.
ಒಂದು ಹೆಂಗಸು ಮಾತು ಬರ್ತಾ ಇರ್ತಕ್ಕಂಥವಳು, ಅರಬೆರ್ಕೆ ಮಾತಾಡ್ತಕ್ಕಂಥ ಒಂದು ಹೆಂಗಸು ಎದೆ ಭಾಗದಲ್ಲಿ ಕೂತಿದ್ಲು.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಇವರಿಬ್ಬರನ್ನ ತೆಗಿತಾ ಇದ್ದಂಗೆನೆ ಈ ತೂರಾಡ್ತಕ್ಕಂಥದ್ದು ಸ್ಟಾಪ್ ಆಯಿತು.
ಹ್ಞೂ
ಈ ವಾಯ್ಸ್ ಬ್ರೇಕ್ ಆಗ್ತಕ್ಕಂಥದ್ದು ಸ್ಟಾಪ್ ಆಯ್ತು. ಒರಿಜಿನಲ್ english, ಒರಿಜಿನಲ್ ಈಚು ಬರೋಕ್ಕೆ ಶುರು ಆಯ್ತು ಈಗ.
ಹ್ಞೂ. ಹೌದು.
ಎಷ್ಟೋ ದಿವಸ ಆಗಿದೆ ಅವರು ಗೈಡಿಗೆ ಹೋಗಿ ಸ್ಟಾಪ್ ಆಗಿರೋದು.
ಹ್ಞೂ ಹ್ಞೂ. ಅಂದರೆ ಈ ಥರ ತೊಂದರೆ ಇದ್ದಾಗ ಗೈಡ್ ಎಲ್ಲಿ ಮಾಡೋಕ್ಕೆ ಸಾಧ್ಯ?
ಇವರು ಯೂಟ್ಯೂಬ್ ನೋಡೋದು, ಅಲ್ಲೋಗೋದು, ಯೂಟ್ಯೂಬ್ ನೋಡೋದು, ಇಲ್ಲೋಗೋದು, ಪಾಪ ಅವ್ರು ಕೇಳಿದಷ್ಟು ಕೊಡೋದು ಮಾಡೋದು, ಮಟ್ಟಿಗೆ ಎಲ್ಲ ಕಡೆ ವೇಸ್ಟ್ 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 ಆಗಿ ಪಾಪ ಭಾಳ.
ಹ್ಞೂ
ನಾನು ಹೇಳಿದೆ, ನಾನು ಇರೋವರೆಗೂ ಸರ್ ಒಂದು ವರ್ಷ ಆಗಲಿ bhagavan ಅವರೇ ಅಂತ ನೀವು ಫೋನ್ ಮಾಡಿದ್ರೆ ನಿಮ್ಮ ಹೆಸರು ಲೋಡ್ ಮಾಡ್ಕೊಡ್ತೇನೆ, ನನ್ನ ಕೈಯಲ್ಲಾಗಿದ್ದು ನಾನು ಮಾಡಿಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ ಅಂತ ನಾನು ಧೈರ್ಯ ಹೇಳಿದ್ದೀನಿ ಅಪ್ಪನಿಗೆ.
ಹ್ಞೂ ಹ್ಞೂ
ಕೈ ಕೈ ಮುಗಿತಾರೆ, ವಯಸ್ಸಾಗಿದೆ, ಕಾಲು ಕಾಲಿಗೆ ಬೀಳಕ್ಕೆ ಬರ್ತಾರೆ, ಇಲ್ಲ ನಿಮ್ಮಿಂದ ನನ್ನ ಜೀವ ಬಂತು, ನನ್ನ ಕೈಲೇ ಒಂದು ದುಡ್ಡು ನೀವು ಕೇಳಿದಷ್ಟು ಕೊಡೋಕ್ಕಾಗಲಿಲ್ಲ, ಆದರೆ 200% ನಿಮ್ಮ ದುಡ್ಡು ಕೊಡ್ತೀನಿ, ನಾನು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ.
ಹ್ಞೂ.
ಯಾಕಂದರೆ ಅಂಥವ್ರ ಮೇಲೆ ನಂಬಿಕೆ ಇರೋ ಸರ್, ದುಡ್ಡಿರೋರನ್ನ ನಾನು ನಂಬಲ್ಲ, ಫುಟ್ಪಾತಲ್ಲಿ ಕೂತಿರೋರನ್ನ ನಂಬ್ತೀನಿ, ನನ್ನ ಕೈಲಾಗಿದ್ದು ನಾನು ಮಾಡಿಕೊಟ್ಬಿಡ್ತೀನಿ, ಅವ್ರು ಕೊಡ್ತಾರೋ ಬಿಡ್ತಾರೋ ಆಮೇಲೆ ಕೆಲಸ ಮಾಡಿಸ್ಕೊಂಡವ್ರೆ ಮೋಸ ಮಾಡ್ತಾರೆ, ಪಾಪ ಇಂಥವ್ರು ಮೋಸ ಮಾಡಲ್ಲ, ನಮ್ಗೆ ಆ ದುಡ್ಡು ಬೇಕಾಗಿಲ್ಲ, ಬಟ್ ಅವ್ರಿಗೆ ಇದು ಸಿನ್ಸಿಯಾರಿಟಿ ಕೊಡಬೇಕು.
ಹಾಂ. ಹ್ಞೂ. ಹೌದು ಹೌದು, ಸಿನ್ಸಿಯಾರಿಟಿ ಇದ್ದಾರೆ, ಸ್ವಲ್ಪ ಪ್ರಾಂಪ್ಟ್ ಇದ್ದಾರೆ.
ನೀವು ಕೆಲಸ ಮಾಡಿದ್ದೀರಾ, ನಿಮ್ಗೆ ಕೊಡೋಕೆ ದುಡ್ಡಿಲ್ಲ, ಕೆಲಸ ಮಾಡ್ದವ್ರಿಗೆಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಹೊಟ್ಟೆ ಉರಿತೈತೆ ಅಂತಾರೆ.
ಹ್ಞೂ
ಏನು ಹೇಳ್ಬೇಕಿಂತ ಅದಕ್ಕೆ ನೋಡಿ, 40 ವರ್ಷದಿಂದ ಭಾನುಮತಿ, ಓ ಇವರೆಲ್ಲೋದ್ರೂ ಸರ್ ನನಗೆ ಭಾನುಮತಿ prayoga ಆಗಿದೆ, ಪೂರ್ಣ ಪ್ರಮಾಣವಾಗಿ ರೆಡಿ ಮಾಡಿ ನಿಮ್ಮನ್ನು ಹುಡುಗ ಮಾಡ್ತೀನಿ ಅನ್ನೋಕ್ಕಾಗಲ್ಲ. ಬಟ್ ಆ ಕಟ್ಟದಿಂದ ಅಂತೂ ಈಚೆ ಕಡೆ 100ಕ್ಕೆ 200% ಕರ್ಕೊಂಬರೋ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಸರ್. ಅದರಲ್ಲಿ ಎಲ್ಲೋ ಸಣ್ಣ ಪುಟ್ಟ ಲೋಪದೋಷಗಳು ಇರ್ತವೆ, ನಮಗೆ ಗೊತ್ತಿಲ್ಲದಿರೋರು. ಈಗ ನೋಡಿ, ಕ್ಯಾಲಿಫೋರ್ನಿಯಾದಲ್ಲಿ ಕೂತ್ಕೊಂಡಿರೋರಿಗೆ ಎಲ್ಲೋ ಆ ಮನೆ ಒಳಗಡೆ ಒಂದು ತಪ್ಪಿಸ್ಕೊಂಡ್ರೆ ಸ್ವಲ್ಪ ಎಡವಟ್ಟು ಮಾಡ್ತಾ ಇರ್ತದೆ,
ಸೊ ಇನ್ನೂ ಟೈಮ್ ಬೇಕು, ಸ್ವಲ್ಪ ಇನ್ನೂ ಫಾಲೋಅಪ್ ಇದೆ.
ಏನು ಮಾಡೋಕ್ಕಾಗಲ್ಲ. ಆವಾಗ ಅವರು ನಮಗೆ ರಿಸಲ್ಟ್ ಇವತ್ತು ಹಿಂಗೆ ಮಾಡ್ದ ಅಂತ ಗೊತ್ತಾದಾಗ ಏನಾಗುತ್ತೆ, ನಾನು ಹುಡುಕ್ದಾಗ ತಗ್ಲಾಕೊಂಡ್ಬಿಡ್ತಾರೆ.
ಹ್ಞೂ
ನಾನು ಪ್ರಾಮಾಣಿಕವಾಗಿ ಹುಡುಕಿರ್ತೀನಿ, ಫೇಲ್ಯೂರ್ ಆಗ್ತಾವೆ ಕೆಲವು ಟೈಮ್, ಏನು ಮಾಡೋಕ್ಕಾಗಲ್ಲ.
ಹೌದು. ಸೊ ವೀಕ್ಷಕರೇ, ಯಾಕಂದರೆ ಇದು ತುಂಬ ಮುಂದೆ ಕಾಣಿಸೋ ಇವಲ್ಲ ವಿಚಾರಗಳೆಲ್ಲ, ಕಣ್ಣಿಗೇನು ಕಾಣದೆ ಇದು ಬೇರೆಯೇ ಒಂದು ಶಕ್ತಿಗಳ ಜೊತೆ, ಅದರಲ್ಲೂ ದುಷ್ಟಶಕ್ತಿಗಳ ಜೊತೆ ಒಂದು ಫೈಟ್ ಮಾಡಿ ಇದನ್ನು ರಿಮೂವ್ ಮಾಡುವಂಥ ಒಂದು ಕೇಸುಗಳು. ಬಟ್ ಇವರು ತುಂಬ ಡಿಫ್ರೆಂಟ್ ಇರೋ ಪರ್ಸನ್ನು, ಅವರಿಗೆ ಸಾಕಷ್ಟು ಬೇರೆ ಕಡೆ ಮೋಸಗಳಾಗಿ ಫೈನಲ್ bhagavan ಸರ್ ಕಡೆಯಿಂದ ಒಂದು ರಿಸಲ್ಟ್ ಸಿಕ್ಕೈತೆ. ಇವತ್ತು ತುಂಬ ಹ್ಯಾಪಿಯಾಗಿ ಮಾತಾಡಿದ್ರು. ಸೊ ಸಾಧ್ಯವಾದರೆ ಅವರನ್ನು ಭೇಟಿ ಮಾಡೋ ಪ್ರಯತ್ನ ನಾನು ಮಾಡ್ತೀನಿ. ಸೊ ಈ ಥರದ ಸಮಸ್ಯೆಗಳು ತುಂಬ ಜನಕ್ಕೆ ಇರುತ್ತೆ, ಬಟ್ ಅವುಗಳದ್ದು ಎಲ್ಲೂ ಸಕ್ಸಸ್ ಆಗಿಲ್ಲ, ಎಲ್ಲೂ ರಿಸಲ್ಟ್ಗಳು ಸಿಗದೇ ಇದ್ದಾಗ ಸೊ ಯಾವುದೋ ಒಂದು ಕಾರಣದಲ್ಲಿ bhagavan ಸರ್ ಅಂಥ ಒಂದು ಕೇಸುಗಳನ್ನ ಅವ್ರಿಗೆ ಗೊತ್ತಿರೋ ವಿದ್ಯೆಗಳಲ್ಲಿ ಕ್ಲಿಯರ್ ಮಾಡಿಕೊಟ್ಟು ರಿಮೂವ್ ಮಾಡಿಕೊಡ್ತಾ ಬರ್ತಾಯಿದ್ದಾರೆ. ಇವತ್ತು ಅವ್ರಿಗೆ ಆ ಥರದ್ದು ಕುಟುಂಬಗಳು ತುಂಬ ಸೇವ್ ಮಾಡಿರೋ ಕುಟುಂಬಗಳದ್ದು ಲೀಸ್ಟ್ಗಳಿದೆ ಅವ್ರ ಹತ್ರ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.